ಸಿಪಿಐ ಕರಿಯಪ್ಪ ಬನ್ನಿ ಅವರ ನೇತೃತ್ವದಲ್ಲಿ ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಾ ಪಟ್ಟಣದಲ್ಲಿ ಬಾದಾಮಿ ಸಿಪಿಐ ಕರಿಯಪ್ಪ ಬನ್ನಿ ಅವರ ನೇತೃತ್ವದಲ್ಲಿ ಶನಿವಾರದಂದು ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆ ನಡೆಸಿದರು. ತಮ್ಮ ಪೊಲೀಸ್ ಇಲಾಖೆ ಪ್ರತಿ ಹಳ್ಳಿಗೂ ಕಾನೂನು ರೀತಿ ಕರ್ತವ್ಯ ನಿರ್ವಹಿಸಬೇಕು. ದಲಿತರು ಮೂಲಭೂತ ಸೌಕರ್ಯ ಒದಗಿಸುವಲ್ಲಿ ವಿಫಲರಾದರೆ ಅಧಿಕಾರಿಗಳ ಮೇಲೆ ಕ್ರಮ ಹೇಗೆ? ದೂರವಾಣಿ ಮೂಲಕ ಕರೆಗೆ ಸರಿಯಾದ ರೀತಿ ಸ್ಪಂದನೆ ನೀಡುವುದಿಲ್ಲ. ದಲಿತರಿಗೆ ಎಲ್ಲ ಬ್ಯಾಂಕುಗಳಲ್ಲಿ ಸಬ್ಸಿಡಿ ಲೋನ್ಗಳನ್ನು ನೀಡಲು ತಾವು ತಿಳಿಸಬೇಕು. ನೊಂದವರಿಗೆ ನ್ಯಾಯ ಕೊಡಿಸಿ ಕೌಂಟರ್ ಕೇಸ್ ತಡೆಗೆ ತಾವು ಮುಂದಾಗಬೇಕು. ದಲಿತರು ಹಾಳಾಗುವುದು ಮದ್ಯ ಸೇವನೆ ಒಳಗಾಗಿ. ಬಾದಾಮಿ ಸುತ್ತಮುತ್ತ ಬಾರ್ ಅಂಗಡಿಗಳು ಬೆಳಗ್ಗೆ ಐದರಿಂದ ಆರು ಗಂಟೆಯವರೆಗೆ ಓಪನ್ ಆಗುತ್ತವೆ. ಇದಕ್ಕೆ ಕ್ರಮ ಕೈಗೊಳ್ಳಬೇಕು. ನಂತರ ಪೊಲೀಸ್ ಇಲಾಖೆ ಬೀಟ್ ವ್ಯವಸ್ಥೆ ಪ್ರತಿ ಹಳ್ಳಿ ಹಾಗೂ ವಾರ್ಡ್ ರೀತಿ ಭೇಟಿ ನೀಡಲು ನಾವು ತಿಳಿಸುತ್ತೇವೆ. ತಮ್ಮ ಸಮಸ್ಯೆಗಳನ್ನ ನಮ್ಮ ಗಮನಕ್ಕೆ ತರಲು ಮುಂದಾಗಿ ನಾವು ನಂತರ ಕ್ರಮಕ್ಕೆ ಅಥವಾ ಮುಂದಿನ ಕಾರ್ಯ ವೈಖರಿಗಳ ಬಗ್ಗೆ ತಿಳಿಸುತ್ತೇವೆ. ಈ ಸಂದರ್ಭದಲ್ಲಿ ಬಾದಾಮಿ P S I Vittal Naik, Kerur P S I R Y Bilagi, Badami crime P S I Vijay Rathod ಹಾಗೂ ಬಾದಾಮಿ ಸುತ್ತಮುತ್ತ ಹಳ್ಳಿಯ ಹಿರಿಯರು, ದಲಿತ ಪರ ಸಂಘಟನೆಗಳು, ಮುಖಂಡರು, ಸದಸ್ಯರು, ಪೊಲೀಸ್ ಇಲಾಖೆ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ವರದಿಗಾರ Y H Walikar, R D News, Badami.
ಐತ್ರಿ, ಹೈಬೀಮ್ ಕೇಸ್ ಹಾಕ್ತಾ ಇದ್ದಾರೆ ಎಲ್ಲರೂ ಕಂಪಲ್ಸರಿ. ಅವ್ನು ತೆಗ್ಸಾಕು ಅವ್ರಿಗೆ ಅವಕಾಶ ಕೊಡಕತ್ತೀವಿ.
ಈಗ ಇಡೀ ರಾಜ್ಯ ತುಂಬ ಯಾಕೆ ಆಕ್ಸಿಡೆಂಟ್ ಆಗಿದಾವೆ ಅಂತೇಳಿ ಎಲ್ಲ ಓವರಾಲ್ ನಮ್ಮ ದೊಡ್ಡ ದೊಡ್ಡ ಆಫೀಸರ್ಗಳೆಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡಿ ಏನೇನು ಕಾರಣ ಆಗಿದಾವೆ ಅಂತೇಳಿ. ಒಂದು ಕುಡ್ದು ಓಡೋದು, ಒಂದು ಹೈ ಬೀಮ್ದಿಂದ ಮುಂದೆ ದೊಡ್ಡ ಲೈಟ್ ಇರ್ತೈತಿ, ಕಣ್ಣು ಕಾಣಂಗಿಲ್ಲ, ಅದರಿಂದ ಹೆಚ್ಚಿಗೆ ಸಾಯೋ ಅಂದ್ರೆ ಒಂದು ಫಸ್ಟಿಗೆ ಹೆಲ್ಮೆಟ್ ಇಲ್ಲವರು, ಎರಡನೇದು ಕುಡಿದು, ಮೂರನೇದು ಇದು ಹೈ ಬೀಮ್ ಅಂದ್ರೆ ಲೈಟ್ ಏನು ಗೊತ್ತಾಗ್ತಾ ಇಲ್ಲ ಅಂತ ಏನು ಮಾಡೋದು, ಇದು ಇಂಪಾರ್ಟೆಂಟ್ ಐತಿ, ಆಯ್ತಾ?
ಹೆಲ್ಮೆಟ್ ಇಲ್ಲ ಹೊಡೆದ್ನಲ್ಲ ಸರ್ ಇವತ್ತು. ಬಸ್ಸಿಗೆ ಹೊಡೆದು ಇವತ್ತು ಅಂತ.
ಇವು ಮೂರು ಚರ್ಚೆ, ಇವು ಮೂರು ಹಾಕಾಕತ್ತ ಹೇಳ್ತಾರ.
ನಮ್ಮ ಹೆಲ್ಮೆಟ್ ಇಟ್ಕೊಂಬಂದು ಹೊಡೆದ್ನಲ್ಲ ಬೆಳಗ್ಗೆ ರೀ.
ಹಾಂ ಹೇಳ್ರಿ, ಯಾವ ನಿಮ್ಮ ಹೆಸರು?
ಸರ, ಕನಕಪ್ಪ ಮಾದರ್ ಅಂತ ಜಾಲಿಯಾರ್ ಸರ, ಮಾದರ್ ಜಾಲಿಯಾರ್ ಸರ.
ಕನಕಪ್ಪ ಜಾಲಿಯ.
ಸರ್, ಹುನಗುಂದ, ಜಮಖಂಡಿ, ಮುಧೋಳ, ಬಾಗಲಕೋಟೆ ಮತ್ತು ಕೆರೂರು, ವಿತ್ ಕುಳಗೇರಿ, ನಮ್ಮ ಬಾದಾಮಿ ಹಿಡ್ಕೊಂಡು ಇಷ್ಟೆಲ್ಲ excise department with police department ಇಷ್ಟೆಲ್ಲ ಪೊಲೀಸರು ಕೂತ್ಕೊಂಡು ನಮ್ಮಲ್ಲಿ ಕಳ್ಳಬಟ್ಟಿ ಏನು ನಿವಾರಣೆ ಮಾಡೋಕ್ಕಾಗಿತ್ತು ಸರ್. ಅದು ನಿಂತ್ಕೊಂಡು ನಿವಾರಣೆ ಮಾಡೀವಿ ಸರ್ ನಾವು. ಎಷ್ಟು ಮೂರ್ನಾಲ್ಕು ಜನ ಏನು ಗೂಡು ಅಂಗಡಿಯವರು ಬಾಟ್ಲಿ ಮಾಡತ್ತ ಸರ್. ಅದು ಅದೊಂದು ಸ್ವಲ್ಪ ನಿಮ್ಮ ಕಡೆಯಿಂದ ಏನಾರ ಅದನ್ನ ಬಂದ್ ಮಾಡಿಸ್ರಿ. ಕೊನೆಯದ್ದು ನಮ್ಮ ಜಾಲಿಯಾರ್ರಿ.
ಎಲ್ಲಿ ಎಲ್ಲಿದು ಜಾಲಿಯಾರ.
ಹ್ಞೂ ರೀ.
ನಿಮಗೆ ನಮ್ಮ ಇಲಾಖೆ ವತಿಯಿಂದ ಮತ್ತು ಇತರೆ ಇಲಾಖೆಗಳ ವತಿಯಿಂದ ನಿಮಗೆ ಧನ್ಯವಾದಗಳು. ಚಪ್ಪಾಳೆ ಮಾಡಿ.
ಯಾಕಂದ್ರೆ ನಾ ಫಸ್ಟಿಗೆ ಒಂದು ಮಾತು ಹೇಳಿನಿ, ನೀವು ನೀವು ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರೆ ಇದು ಏನು ಮಾಡಕ್ ಸಾಧ್ಯ ಇಲ್ಲ ಅಂತೇಳಿ. ಈಗ ನೀವು ಎಚ್ಚೆತ್ಕೊಂಡ್ರೆ
ಸರ್, ಇಲ್ಲ, ಹತ್ತತ್ತು ಹತ್ತತ್ತು ಗಾಡಿ ಸರ್ ಡಿಪಾರ್ಟ್ಮೆಂಟಿಂದ ಹತ್ತು ಗಾಡಿ ರೀ ಸರ್. ಎಕ್ಸೈಸ್ ಡಿಪಾರ್ಟ್ಮೆಂಟಿಂದ ನಾವು ಒಂದು ನಾಲ್ಕೈದಾರು ಗಾಡಿ ಬಂದ್ರು ಸರ್, ನಮ್ಮಲ್ಲಿ ಕಳ್ಳಬಟ್ಟಿ ನಿವಾರಣೆ ಆಗಿದ್ದಿಲ್ಲ ಸರ್. ಈಗ ನಾಲ್ಕು ವರ್ಷ ಆಗೈತೆ ಸರ್. ಸಂಪೂರ್ಣ ಎಲ್ಲಿ ಒಂದು ಹನಿ ಸಮೇತ ಆ, ಕಳ್ಳಬಟ್ಟಿ ಸಿಗ್ಲಾರ್ದಂಗ ಅದು ಅಳಿಸಾತೀವಿ ಸರ್.
ಈಗ ಅದಕ್ಕೆ
ನಮಗೆ ಅಂದ್ರೆ ಯಾಕೆ ಗೂಡ್ ಅಂಗಡಿಯಾಗ ಮಾರಕತ್ತಾರ, ಅವ್ರಿಗೆ ಏನು ಟಾರ್ಗೆಟ್ ಕೊಡ್ತಾರಂತ, ಬಾರ್ ಅಂಗಡಿಯಾಗ ಟಾರ್ಗೆಟ್ ಕೊಡ್ತಾರ ಅಂತ ಕೇಳ್ತಾರೆ ಅವ್ರು ನಮ್ಗೆ ಕೇಳ್ತಾರೆ ನಮ್ಗೆ. ಬಾರ್ ಅಂಗಡಿಯಾಗ ಟಾರ್ಗೆಟ್ ಕೊಡ್ತಾರಂತ್ರಿ, ಟಾರ್ಗೆಟ್ ಕೊಟ್ರ
ಎರಡು ಕೇಸ್ ಸರ್ ಸರ್ ಒಂದ್ ನಿಮಿಷ ರೀ.
ಸರ್, ಇಲ್ಲಿ ಕುರ್ದಿಕೆರೆ ಒಂದು ಹಂಗೆ ಹುಡುಗಿ ಮಾಡ್ತಾರೆ.
ನಾನು ನಾಯಕ್ ಸರ್ ಕರ್ಕೊಂಡು ಹೋಗಿ ಒಮ್ಮೆ ಅವ್ರ ಅವ್ರ ಕಡೆಯಿಂದ ಅವ್ರ ಸರ ಮರುವರಿಗೆ ವ್ಯವಸ್ಥೆ ಮಾಡಿದ್ವಿ. ಅದು ಆಗ್ಲಿಲ್ಲ. ಅವರು ನಾವು ಕೂಡ್ಕೊಂಡು ಕಮಿಟಿ ಒಳಗೆ ಮೆಂಬರ್ ಇರೋರು ಸರ್ ಜಲಾದಾಗ, ಜಲ ಪಂಚಾಯತಿ ಸರ.
ನಾ ಮತ್ತೆ ಈಗ ನೀವೊಂದು ಹೇಳ್ತಿಲ್ಲ, ನಾ ಮಾಡಿದ್ದು ಬಿಟ್ಟು ಮತ್ತೊಂದು ಈಗ ಕಾನೂನು ಪ್ರಕಾರ ಎಷ್ಟೈತಿ ಅಷ್ಟ ಇಂಡೈರೆಕ್ಟ್ ಬೇರೆ ಇರ್ತಾವಲ್ರಿ.
ಮಾತು ನಮ್ಗೂ ಅಂದಾರ ಸರ್.
ಸರ್, ಬ್ಯಾಡ ಸರ್, ಹಂಗ ಹಂಗ ಅದೇ ಆ ಥರ ಬ್ಯಾಡ ಸರ್, ವ್ಯವಸ್ಥೆ ಬ್ಯಾಡ್ರಿ
ಅಲ್ಲ ಅಲ್ಲ, ಅದನ್ನ ಅವ್ರ ಹಂಗೆ ಹೇಳಿದ್ರೆ ಏನ್ ಮಾಡಕ್ ಸರ್?
ಅದಕ್ಕೆ ನಾವು ನಾವು ಅದಲ್ಲ, ಅದು ನಾವು ಹೇಳಂಗಿಲ್ಲ.
ಅದು. ಹ್ಞೂ ಸರ್.
ಈಗ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಬಗ್ಗೆ ನಾವು ದೂರ ಬೇಕಾಗಿಲ್ಲ, ನಮ್ಮ ಡಿಪಾರ್ಟ್ಮೆಂಟ್ ದೂರ ಬೇಕಾಗಿಲ್ಲ.
ನಮ್ಮ ಊರಾಗ.
ನೀವೇನೀಗ ಕಳ್ಳ ಬಿಟ್ಟು
ಸರ್, ಜಲಾದಾಗಂತೂ ಎಂಟಕ್ಕೆ ಓಪನ್ ಮಾಡ್ಯಾರ, ರಾತ್ರಿ ಹನ್ನೆರಡಕ್ಕೆ ರೀ. ನಾಯಕ್ ಸರ್ ಎರಡು ಬರೇ ಫೋನ್ ಹಚ್ಚ ಹಚ್ಬೇಕಂತ ಕೊಟ್ವಿ, ಬ್ಯಾಡ ಅಂತ ಬಿಟ್ಟಿದ್ದೇವೆ ಸರ್ ನಾವು ಅಷ್ಟೇ.
ಐದು ಗಂಟೆಗೆ ಓಪನ್. ಹಿಂದೊಂದು ಲಾಡ್ಜ್ನಾಗ ಒಂದು ರೂಮ್ ಬಾಗಲ ಬಿಟ್ಟಿರ್ತಾರ. ಇದು ಮುಂದೆ ಮುಂದಿನ ಬಾರಿ ಬಂದ್ ಬಾಗಲ ಬಂದ್ ಅಂತ ಹಿಂದ್ರಿಂದ ಚಾಲು.
ಯಾರು ಬರ್ಬರ್ ಟೈಮಿಂಗ್ ಪ್ರಕಾರ ಮಾಡಿ.
ಆಮೇಲೆ ಸಿ ಎಲ್ ಸೆವೆನ್ ಸಿ ಎಲ್ nine ವ್ಯತ್ಯಾಸನೇ ಇಲ್ಲ ಎಲ್ಲಾ ಕಡೆ.
ಯಾಕೆ ಕಾರಣ ಅಂದ್ರೆ ನಾವು ಕುಡಿಯ ಏನ್ ತಿಂಗಳ ಅವ ರಿಲೀಸ್ ಆಗಿ ಹೋಗ್ಬಿಟ್ಟಿರ್ತಾನ. ಈಗ ಹೇಳ್ರಿ ಉಪಯೋಗ ಇಲ್ಲ, ಅದು ಊಟಕ್ಕೆಲ್ಲ ಉಪ್ಪಿನಕಾಯಿ. ನೋಡಿ ನೋಡಿ, ಅದೇನು ಕ್ಲೋಸ್ ಅಲ್ಲ, ಅದು ತಾತ್ಕಾಲಿಕ ಸ್ಥಗಿತಗೊಳಿಸೋದು ಅಷ್ಟೇ. ಅದು ಅದು ನೀನು ಹತ್ತು ವರ್ಷ ಬಿಟ್ಟು ಅಂದ್ರೆ ಓಪನ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸಿ ಅಂತೇಳಿ ಬ ಆಗ್ತೈತ್ರಿ, ತಾತ್ಕಾಲಿಕವಾಗಿ ಕ್ಲೋಸ್ ಅಷ್ಟೇ. ಯಾಕಂದ್ರೆ ಅದು ಇದು ಯಾವ ಪರಿಚಯ ಆಗ್ತದೆ, ಕ್ಲೂ ಇರಂಗಿಲ್ಲ. ಕ್ಲೂ ಸಿಕ್ಕಾಗ ಇಲ್ಲೇ ಸಿಕ್ಕಿ ಅಲ್ಲಿ ಸಿಕ್ಕಿ ಹೇಳ್ತಾರ ಅವ್ರು ನಮಗೆ. ಅವಾಗ ನಾವು ಓಪನ್ ಮಾಡ್ಬೋದು.
ಈಗ ಉಳ್ಮೆ ಮಾಡ್ಕೋತಿದ್ರು ಅದು ಮೆಣಸಿನ್ಕಾಯಿ ಅವ್ರಿಗೆ ರೇಟ್ ಮಾಡಕತ್ತಾರೆ ಸರ್.
ಈಗ ಅದು ನೀವು ಬಂದು
ಅದನ್ನ ಎರಡು ವಾರ ಸರ ನಾನು ಮೊನ್ನೆ ಸಾಹೇಬ್ರ ಮೀಟಿಂಗ್ನಾಗ ಏನಾಯ್ತು, ನಮ್ಮ ಎಸ್ ಸಿ ಎಸ್ ಟಿ ಅವ್ರಿಗೆ ಹೊಲನೇ ಇಲ್ಲ.
ಈಗ ಅದು ನಾವು ಕೊಡ್ಬೇಕಾಗ್ತೈತಿ ಅರ್ಜಿ ನಾವು ಇಲ್ಲ, ಬಟ್ ಅದು ನಾವು ಬೇರೆ ರೀತಿ
ಈಗ ಆಲ್ರೆಡಿ ಕೆಲವೊಂದಿಷ್ಟು ಮಂದಿ ಹೊರಗೆ ಹಾಕ್ಯಂಡು ಹಗೆ ಹಚ್ಚಿರ್ತಾರೆ ಸರ್. ಪಾಪ ಅವ್ರಿಗೆ ಏನು ಮಾಡ್ಬೇಕು ಸರ್?
ಯಾಕಂದ್ರೆ ಅವ್ರು ನಮ್ಗೆ ಲೊಕೇಶನ್ ಕೊಟ್ಟು ಹಿಂಗೆ ನಾವು ಅಕ್ರಮ ಮಾಡ್ಯಾರ ಅನ್ಕೊಂಡು ನಾವು ಮತ್ತೆ ಪ್ರೊಟೆಕ್ಷನ್ ಮಾಡ್ತೀವಿ.
ಮೊನ್ನೆ ಅಲ್ಲಿ ತೊಗನ್ಸಿ ಗ್ರಾಮಕ್ಕೆ ಅವ್ರು ರೈತ ಸಂಘದವ್ರು ಸರ್ ಎರಡು ಸಾವಿರ ಸುದ್ದಿ ಮಾಡ್ಕೊಂಡು ಇದು ಮಾಡಿದ್ರು ಸರ್. ಎಲ್ಲ ಕಡೆ ನಾವು ಅರ್ಜಿನೂ ಹಾಕಿವಿ ಸರ್. ಮತ್ತು ಅವಾಗ ಅದು.
ಈಗ ಅದನ್ನ ನೀವು ಕಾನೂನು ಪ್ರಕಾರ.